ಜ್ಞಾನ ದೇಗುಲ ಇದು ಕೈ ಮುಗಿದು ಒಳಗೆ ಬಾ ಅಂತ ಅ.ಆ. ಇ. ಈ ಇಂದ ಪ್ರಾರಂಭವಾಗಿ ಒಂದನೇ ತರಗತಿಗೆ ಹೋಗುವವರೆಗೂ ಶಿಕ್ಷಣ ಕೊಡುವ ಶಾಲೆ ಅದು ಅಂಗನವಾಡಿ ಶಾಲೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿ ಇಂದು ಅಂಗನವಾಡಿ ಶಾಲೆ ಉದ್ಘಾಟನಾ ಸಮಾರಂಭ. ಈ ಅಂಗನವಾಡಿ ಶಾಲೆಗೆ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದಂತಹ ಶ್ರೀಯುತ ಅಡವಿ ಸಿದ್ದರಾಮ ಸ್ವಾಮೀಜಿಗಳು, ಅಡವಿ ಸಿದ್ದೇಶ್ವರ ಮಠ ಶಿವಾಪುರ. ಈ ಸ್ವಾಮೀಜಿಗಳು ಈ ಶಾಲೆಯ ಕುರಿತಾಗಿ ಸವಿಸ್ತಾರವಾಗಿ ವಿವರಿಸಿದ್ರು. ಮತ್ತು ಶ್ರೀಮತಿ ರೇಣುಕಾ ತಮ್ಮಣ್ಣ ಕೊಡದೇರಿ ಮೇಲ್ವಿಚಾರಕರು ನಮ್ಮ ಶಾಲೆ ಅಂಗನವಾಡಿ ಶಾಲೆಯ ಹಳೆ ಕಟ್ಟಡವಿತ್ತು. ಅಲ್ಲಿ ಅನೇಕವಾದಂತಹ ಸಮಸ್ಯೆ ಇದ್ದುದರಿಂದ ಅದು ಯಾವಾಗ ಬಿದ್ದು ಹೋಗುತ್ತೋ ಗೊತ್ತಿಲ್ಲ. ಹಾಗಾಗಿ ಗ್ರಾಮಸ್ಥರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಟೀಚರ್ಸ್ಗಳು ಸರ್ಕಾರಕ್ಕೆ ಮನವಿ ಕೊಟ್ಟಾಗ ಸರ್ಕಾರವು ತಮ್ಮ ಮನವಿಗೆ ಓಗೊಟ್ಟು ಸರ್ಕಾರ ಕೈ ಜೋಡಿಸಿತ್ತು. ಹಾಗಾಗಿ ಉತ್ತಮವಾದಂತಹ ಕಟ್ಟಡ ಕಟ್ಟುವುದಕ್ಕೆ ನಮಗೆ ಅನುಕೂಲವಾಯಿತು. ಈಗ ಉತ್ತಮ ಕಟ್ಟಡದಲ್ಲಿ ಮಕ್ಕಳು ವಿಸ್ತಾರವಾಗಿ ಕಲಿಯಲು ಸಾಧ್ಯವಾಗುತ್ತದೆ ಎನ್ನುವಂತಹ ಮಾತನ್ನ ಹೇಳಿದರು. ಹಾಗೆಯೇ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ಮುಖ್ಯ ಅತಿಥಿಗಳು ಬಾಳಪ್ಪ ಅಶೋಕ ಇಟ್ನಾಳ್, ಮಹಾನಂದ ಮಹಾದೇವ ನಂದಗಾಂವ್ ಮಠ, ಶ್ರೀಮತಿ ದ್ರಾಕ್ಷಾಯಣಿ ಪುಂಡಲಿ ಗಿರನ್ನವರ್, ಶ್ರೀಮತಿ ಮೀನಾಜಾ ಹೂಮುಲ್ಲಾ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಯಮುನವ್ವ ಗಿಡ್ಡುಗೋಳ್, ಉಪಾಧ್ಯಕ್ಷರು ಮಲ್ಲಪ್ಪ ಚನ್ನಿಂಗಾರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿಗಾರ Prakash K Shivapur, JBTV News 24x7, Belagavi.
ಎಲ್ರಿಗೂ ನಮಸ್ಕಾರ. ನಾನು ರೇಣುಕಾ ತಿಮ್ಮಣ್ಣ ಗುಡ್ಡೇರಿ, ಹಳ್ಳೂರು ವಲಯದ ಮೇಲ್ವಿಚಾರಕಿ. ಈ ದಿನ ನಮ್ಗೆ ಶಿವಾಪುರ 240 ಅಂಗನವಾಡಿ ಕೇಂದ್ರ ಕರಿಯಮ್ಮಗುಡಿ ದೇವಸ್ಥಾನದ ಉದ್ಘಾಟನೆ ಇದೆ. ಅದಕ್ಕೆ ಎಲ್ಲರೂ ಗ್ರಾಮಸ್ಥರಾಗಿರ್ಬೋದು, ಪಂಚಾಯತಿ ಸಹಕಾರ ಆಗಿರ್ಬೋದು ಹಾಗೂ ಮಾನ್ಯ ಶಾಸಕರ ಸಹಕಾರ ಆಗಿರೋದ್ರಿಂದ ನಾವು ಈ ದಿನ ಭವ್ಯವಾದ ಒಂದು ಸುಂದರ ಎಲ್ಲ ಮೂಲಭೂತ ಸೌಕರ್ಯಗಳುಳ್ಳ ಒಂದು ಅಂಗನವಾಡಿ ಕೇಂದ್ರಕ್ಕೆ ಈ ದಿನ ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇಷ್ಟು.
ಟೀಚರ್, ಇದಕ್ಕಿಂತ ಮುಂಚೆ ಒಂದು ಅಂಗನವಾಡಿ ಶಾಲೆ ಇತ್ತಲ್ಲ, ಅದು ಏನು ಸಮಸ್ಯೆ ಆಯ್ತು? ಅಲ್ಲಿಂದ ಈ ಕಡೆ ಬರ್ಬೇಕಾದ್ರೆ ಕಾರಣ ಏನು?
ಅದು ಶಿಥಿಲಾವಸ್ಥೆಯಲ್ಲಿತ್ತು. ಶಿಥಿಲಾವಸ್ಥೆಯಲ್ಲಿದ್ದ ಕಟ್ಟಡವನ್ನು ನಾವೇನು ಮಾಡಿದ್ವಿ, ಪಂಚಾಯತಿಗೆ ಮತ್ತು ನಮ್ಮ ಇಲಾಖೆಗೆ ಶಿಥಿಲಗೊಂಡಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಾಗ 2021, 20-21ನೇ ಸಾಲಿನಲ್ಲಿ ಈ ಯೋಜನೆ ಕಟ್ಟಡ ಪುನರ್ ನಿರ್ಮಾಣವಾಯಿತು.
ಹಾಗಾದ್ರೆ ಅದು ಮುಂದೆ ಆ ಮಕ್ಕಳಿಗೆ ಆಗುವಂತ ಅನಾಹುತನ ತಪ್ಪಿಸೋದಕ್ಕಾಗಿ ಇದು ನೀವು ಸರ್ಕಾರಕ್ಕೆ ಮನವಿ ಮಾಡಿದ್ರಿ.
ಹೌದು, ಮಳೆಗಾಲ ಮತ್ತು ಮಳೆಗಾಲದಲ್ಲಿ ಏನಾದರೂ ಬಿದ್ದು ಮಕ್ಕಳಿಗೆ ಮುಂದಿನ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ನಾವು ಸರ್ಕಾರದಲ್ಲಿ ಮನವಿ ಮಾಡಿದಾಗ ಪಂಚಾಯತಿಗೆ ಒಂದು ಲೆಟ್ರನ್ನು ಕೊಟ್ಟಿದ್ವಿ ಹಾಗೂ ನಮ್ಮ ಇಲಾಖೆಗೆ, ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಒಂದು ಲೆಟ್ರನ್ನು ಕೊಟ್ಟಿದಾಗ ಆ ಇಲಾಖೆ ಮುಂದಿನ ಕ್ರಮಕ್ಕೆ ಈ ಕಟ್ಟಡವನ್ನು ಶಾಂಕ್ಷನ್ ಮಾಡ್ತಂದು.
ನಿಮ್ಮ ಹೆಸರು?
ರೇಣುಕಾ ತಿಮ್ಮಣ್ಣ ಗುಡಗೇರಿ, ಹಳ್ಳೂರು ವಲಯದ ಮೇಲ್ವಿಚಾರಕಿ.
ಊರು ಇದು ಯಾವ ಊರು ಹಂಗೆ ಸ್ಟಾರ್ಟ್ ಆಗಿದ್ರಿ ಇದು?
ಶಿವಾಪುರ 240 ಕರೆಮ್ಮನ ತೋಟ ಅಂಗನವಾಡಿ ಕೇಂದ್ರ.
ಈ ಅಂಗನವಾಡಿ ಶಾಲೆ ಬಗ್ಗೆ ಹೇಳಬೇಕಂತಂದ್ರೆ, ಇದನ್ನು ಹಳೆ ಕಟ್ಟಡ ನೋಡಿದಾಗ ಎಲ್ಲರಿಗೂ ಏನಾಗಿತ್ತಪ್ಪ ಅಂತಂದ್ರೆ. ಒಂದು.